ನಾಗಪುರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದೀಕ್ಷಾ ಭೂಮಿಗೆ ತೆರಳಿದ ಅನುಯಾಯಿಗಳಿಗೆ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಶ್ರೀನಿವಾಸ್ ನಾಯ್ಕರಿಂದ ಚಾಲನೆ. ಚಿಂತಾಮಣಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬೌದ್ಧ ಧರ್ಮದ ದೀಕ್ಷೆ ಪಡೆದ ಮಹಾರಾಷ್ಟ್ರದ ನಾಗಪುರ ದೀಕ್ಷಾ ಭೂಮಿ ಯಾತ್ರೆಗೆ ಚಿಂತಾಮಣಿಯಿಂದ ಹದಿನೆಂಟು ಯಾತ್ರಾರ್ಥಿಗಳು ತೆರಳಿದರು. ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಆಯೋಜಿಸಿದ್ದ ನಾಗಪುರ ದೀಕ್ಷಾ ಭೂಮಿ ಯಾತ್ರೆಗೆ ನಗರದ ಪ್ರವಾಸಿ ಮಂದಿರದಿಂದ ನಾಗಪುರ ದೀಕ್ಷಾ ಭೂಮಿ ಯಾತ್ರೆಗೆ ತೆರಳುತ್ತಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅನುಯಾಯಿಗಳಿಗೆ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಶ್ರೀನಿವಾಸ್ ನಾಯ್ಕ್ ಹದಿನೆಂಟು ಅನುಯಾಯಿಗಳಿಗೆ ಶುಭ ಕೋರಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದೀಕ್ಷೆ ಪಡೆದಂತಹ ಮಹಾರಾಷ್ಟ್ರದ ನಾಗಪುರ ದೀಕ್ಷಾ ಭೂಮಿ ಯಾತ್ರೆಗೆ ತೆರಳಲು ಅಂಬೇಡ್ಕರ್ ಅನುಯಾಯಿಗಳಿಗೆ ಅರ್ಜಿ ಸಲ್ಲಿಸಲು ಸರ್ಕಾರ ಸೂಚಿಸಿತ್ತು. ಹಾಗಾಗಿ ಸರ್ಕಾರದ ಆದೇಶದಂತೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಿರ್ತಕ್ಕಂಥ ಸುಮಾರು ಹದಿನೆಂಟು ಯಾತ್ರಾರ್ಥಿಗಳು ಇಂದು ಅವರನ್ನು ಶುಭ ಹಾರೈಸಿ ಈ ಒಂದು ದೀಕ್ಷಾ ಭೂಮಿ ಯಾತ್ರೆಗೆ ಹೋಗೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಅಶೋಕ್ ಕುಮಾರ್ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಸಿಬ್ಬಂದಿಗಳಾದಂತಹ ಕೃಷ್ಣಪ್ಪ, ರೆಡ್ಡಪ್ಪ, ನರಸಿಂಹಪ್ಪ ಸೇರಿದಂತೆ ಹಲವರು ಹಾಜರಿದ್ದರು.
ನಮ್ಮದು ಸಮಾಜ ಕಲ್ಯಾಣ ಇಲಾಖೆಯಿಂದ ನಾವು ಪ್ರತಿ ವರ್ಷ ದೀಕ್ಷಾ ಭೂಮಿ ಯಾತ್ರೆ ಅಂತ ಅಂಬೇಡ್ಕರ್ ಫಾಲೋವರ್ಸ್ ಅಂದರೆ ಅಂಬೇಡ್ಕರ್ ಅನುಯಾಯಿಗಳಿಗೆ ಪ್ರತಿ ವರ್ಷ ನಾವು ಆನ್ಲೈನಲ್ಲಿ ಅರ್ಜಿ ಕರಿತೀವಿ. ಅದರಲ್ಲಿ ಅವರು ದೀಕ್ಷಾ ಭೂಮಿ ಯಾತ್ರೆಗೆ ಯಾರ್ಯಾರು ಅಪ್ಲಿಕೇಶನ್ಸ್ ಹಾಕಿದ್ದಾರೆ ಅವ್ರಿಗೆಲ್ಲ ಸ್ಕ್ರೂಟ್ನಿ ಮಾಡಿ ಅವ್ರಿಗೆಲ್ಲ ನಾವು ಕಳಿಸೋ ವ್ಯವಸ್ಥೆ ಮಾಡ್ತೀವಿ. ಇದು ನಮ್ಮ ಇಲಾಖೆಯಿಂದ ಮೊದಲಿಂದ ಮಾಡ್ಕೊಂಬಂದ ಒಂದು ಸ್ಕೀಮು. ಈ ಸ್ಕೀಮ್ ಅಂಡರಲ್ಲಿ ಎಲ್ಲರಿಗೂ ನಾವು ದೀಕ್ಷಾ ಭೂಮಿ ಕಳಿಸ್ತೀವಿ ಸರ್.
ಎಷ್ಟು ದಿವಸ ಆಗ್ತದೆ ಸರ್ ಪ್ರಯಾಣ?
ಇವತ್ತು ಬಿಡುತ್ತೆ. ಇವತ್ತು ಹೋಗಿ ದೀಕ್ಷಾ ಈ ಮೂರನೇ ತಾರೀಕು ಈವ್ನಿಂಗ್ ಅಷ್ಟರಲ್ಲಿ ಇವ್ರು ರಿಟರ್ನ್ ಆಗ್ತಾರೆ ಸರ್ ಇಲ್ಲಿ ವಾಪಸ್.
ಚಿಂತಾಮಣಿಯಿಂದ ಎಷ್ಟು ಜನ ಹೋಗ್ತಿದ್ದಾರೆ?
ಚಿಂತಾಮಣಿಯಿಂದ ಟೋಟಲ್ ಇಲ್ಲಿ ಹದಿನೆಂಟು ಜನ ಹೋಗ್ತಿದ್ದಾರೆ. ಹದಿನೆಂಟು ಜನ ನಮ್ಮ ಆನ್ಲೈನಲ್ಲಿ ಅಪ್ಲೈ ಹಾಕೊಂಡಿದ್ರೆ ಹದಿನೆಂಟು ಜನನೂ ಬಂದಿದ್ದಾರೆ, ಹೋಗ್ತಿದ್ದಾರೆ.
ಅಂಬೇಡ್ಕರ್ ಅನುಯಾಯಿಗಳು ಮತ್ತು ಅಭಿಮಾನಿಗಳು ಈ ದಿನ ನಾಗ್ಪುರ್ ಅಂಬೇಡ್ಕರ್ ದೀಕ್ಷಾ ಯಾತ್ರೆಗೆ ಇವತ್ತು ನಮ್ಮ ಚಿಂತಾಮಣಿ ತಾಲೂಕಿಂದ ಹದಿನೆಂಟು ಜನರನ್ನ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀನಿವಾಸ್ ನಾಯ್ಕ್ ಸರ್ ಅವರು ಇವತ್ತು ಕಳಿಸ್ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಈ ಒಂದು ಯಾತ್ರೆಗೆ ಹೋಗ್ತಕ್ಕಂತಹ ಎಲ್ಲ ಚಿಂತಾಮಣಿ ತಾಲೂಕಿನ ಎಲ್ಲ ಅಭಿಮಾನಿಗಳು ಸಹ ಅವರ ಒಂದು ಈ ದೀಕ್ಷಾ ಯಾತ್ರೆ ಒಂದು ಸುಖಕರವಾಗಿರಲಿ, ಅವರು ಅವರ ಒಂದು ಯಾತ್ರೆ ಆ ಎಲ್ಲ ಒಂದು ವ್ಯವಸ್ಥೆಯನ್ನು ಸಹ ನಮ್ಮ ಇಲಾಖೆ ನಡೆಸಿಕೊಟ್ಟಿರೋದ್ರಿಂದ ಅವರ ಯಾತ್ರೆ ಸುಖಕರವಾಗಿರಲಿ ಅಂತ ನಾನು ಶುಭ ಹಾರೈಸ್ತೇನೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.